ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಇನ್ನು ನಮ್ಮ ನಿರ್ದೇಶಕರಾಗಿರುವಂತಹ ಹಾಗೂ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆಗಿರುವಂತಹ Arjun Janya ಸರ್ ದಯವಿಟ್ಟು ಜಾಯಿನ್ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಡಾಕ್ಟರ್ Shivarajkumar ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಅದೇ ರೀತಿಯಾಗಿ ನಮ್ಮ ನಿರ್ಮಾಪಕರಾಗಿರುವ ರಮೇಶ್ ರೆಡ್ಡಿ ಸರ್ ಹಾಗೂ ನಮ್ಮ DOP ಆಗಿರುವ ಸತ್ಯ ಹೆಗ್ಡೆ ಸರ್ ವೇದಿಕೆಗೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಬರ್ಲಿ ಬಿಡು, ಏನು ಕಾಪಿರೈಟ್ ಹಾಕಲ್ಲ. ನಾನೇನು ವಿಜಯ್ ಪ್ರಕಾಶ್.
ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಇನ್ನು ನಮ್ಮ ನಿರ್ದೇಶಕರಾಗಿರುವಂತಹ ಹಾಗೂ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆಗಿರುವಂತಹ Arjun Janya ಸರ್ ದಯವಿಟ್ಟು ಜಾಯಿನ್ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಡಾಕ್ಟರ್ Shivarajkumar ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಅದೇ ರೀತಿಯಾಗಿ ನಮ್ಮ ನಿರ್ಮಾಪಕರಾಗಿರುವ ರಮೇಶ್ ರೆಡ್ಡಿ ಸರ್ ಹಾಗೂ ನಮ್ಮ DOP ಆಗಿರುವ ಸತ್ಯ ಹೆಗ್ಡೆ ಸರ್ ವೇದಿಕೆಗೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಬರ್ಲಿ ಬಿಡು, ಏನು ಕಾಪಿರೈಟ್ ಹಾಕಲ್ಲ. ನಾನೇನು ವಿಜಯ್ ಪ್ರಕಾಶ್.